ಎಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ನುಗ್ಗೆ ಸೊಪ್ಪಿನ ಪೌಡ್ರ್ ಮಾಡೋದು ಮತ್ತು ನುಗ್ಗೆ ಸೊಪ್ಪಿನ ಪರಾಟ ಹ್ಯಾಂಗೆ ಮಾಡೋದು ನೋಡೋಣ. ನುಗ್ಗೆ ಸೊಪ್ಪು ಫ್ರೆಶ್ ಇದ್ದಿದ್ದು, ಎಳೆ ಇದ್ದಿದ್ದು ತೊಗೊಂಡು ಬರಬೇಕು. ಸ್ವಚ್ಛ ತೊಳೆದು ಪೇಪರ್ ಮ್ಯಾಗ ಎಲ್ಲ ಹರಡಬೇಕು. ಅದು ನೆರಳಲ್ಲಿ, ಬಿಸಿಲಲ್ಲಿ ಅಲ್ಲ. ನೆರಳಲ್ಲಿ ಹರಡೋದ್ರಿಂದ ಮೂರು ದಿನದಾಗ ಇದು ಈ ಟೈಪ್ ಆಗ್ತದೆ. ಇನ್ನು ನಾಲ್ಕನೇ ದಿವ್ಸಕ್ಕೆ ಪೂರ್ಣ ಕುರ್ಕುರು ಆಗ್ತದೆ. ಆ ಟೈಮ್ದಾಗ ಇದು ಒಂದು ಪಾಕೆಟ್ನ ಹಾಕಿ ಪ್ಯಾಕ್ ಮಾಡಬೇಕು. ಹಸಿ ಇದ್ರೆ ಫಂಗಲ್ ಹಿಡಿತದೆ. ಅದು ಹಾಕಿ ಪ್ಯಾಕೆಟ್ ಪ್ಯಾಕ್ ಮಾಡಿದ ನಂತರ ಇನ್ನೊಂದು ಸ್ವಲ್ಪ ತೊಗೊಂಡು ಈ ಥರ ಫೈನ್ ಪೌಡ್ರ್ ಮಾಡಬೇಕು ಮಿಕ್ಸಿ ಗ್ರೈಂಡ್ನ ಹಾಕಿ. ಈ ಪೌಡ್ರ ಮುಂಜಾನೆ ಖಾಲಿ ಹೊಟ್ಟೆ ಒಳಗೆ ಬಿ ಊರು ಬೆಚ್ಚ ನೀರಿನಾಗ ಸ್ವಲ್ಪ ಲಿಂಬೆಹಣ್ಣ, ಜೇನುತುಪ್ಪ ಇದು ಪೌಡ್ರ್ ಹಾಕ್ಕೊಂಡು ಕುಡಿಬೇಕು. ನಮ್ಗೆ ಮಾರ್ಕೆಟ್ಗೆ ಹೋಗಿ ಬೇರೆ ಬೇರೆ ಕಾಯಿಪಲ್ಯ ತೊಗೊಂಡು ಬಂದು ತಿನ್ನೋದು ಆಗಂಗಿಲ್ಲ ಒಂದೊಂದು ಸಲ. ಈ ನುಗ್ಗೆ ತೊಪ್ಪಲ್ ತಪ್ಪಲ ಇದು ಪೌಡ್ರ್ ಕುಡಿಯೋದ್ರಿಂದ, ಅದು ಪರಾಟ ಅಥವಾ ಪಲ್ಯ ಮಾಡ್ಕೊಂಡು ತಿನ್ನೋದ್ರಾಗ ನಮ್ಗೆ ಅವಶ್ಯಕತೆ ಇದ್ದಿದ್ದು ನ್ಯೂಟ್ರಿಷನ್ಸ್ಗಳೆಲ್ಲ ಸಿಗ್ತವೆ. ಅದಕ್ಕಿದು ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿರಿ. ವೇಟ್ ಲಾಸ್ ಮಾಡೋರಿಗಂತೂ ಭಾಳ ಚಲೋ ಇದು. ಶರಣು ಶರಣಾರ್ಥಿಗಳು.